ಒಂದು ಜೋರಾದ ಚಪ್ಪಾಳೆ ಬರಲಿ. ಪಾರಂಪರಿಕ ನೃತ್ಯ ಪೊನಿಧ್ವನಿ ತಂಡದಿಂದ, ಪೊನಿಧ್ವನಿ ತಂಡದ ಅಮ್ಮಜಿರ ಪೊನ್ನಪ್ಪ ಮತ್ತು
ಕೊಡಗು ಗೌಡ ಜನಾಂಗದ, ಅದರಲ್ಲೂ ಅರೆಭಾಷಿಕ ಜನಾಂಗದ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂತಹ ಒಂದು ಕಲೆಯ ಒಂದು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವಂತಹ ಅಮ್ಮಾಜಿರ ಪೊನ್ನಪ್ಪ ಈ ಒಂದು ಕಲಾ ತಂಡದ ನಾಯಕರು. ಹಲವಷ್ಟು ಅರೆಭಾಷೆ ಹಾಡುಗಳನ್ನು ಬರೆದು ಆ ಸಂಸ್ಕೃತಿಯನ್ನು ಬಿಂಬಿಸುವ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿರುವ, ಬೆಂಗಳೂರಿನಲ್ಲಿ ನೆಲೆಸಿದರೂ ಕೂಡ ಇಡೀ ನಾಡಿನಾದ್ಯಂತ ಈ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂತ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಮ್ಮಾಜಿರ ಪೊನ್ನಪ್ಪ ಅವರು. ಹೃತ್ಪೂರ್ವಕವಾದ ಧನ್ಯವಾದಗಳು ಈ ತಂಡಕ್ಕೆ. ಮುಂದೆ ಕೂಡ ಶುಭವಾಗಲಿ ಎಂದು ಹಾರೈಸುತ್ತೇವೆ.
ಈ ಒಂದು ತಂಡಕ್ಕೆ ಪ್ರಶಂಸನಾ ಪತ್ರವನ್ನು ನೀಡಲು ಮಾಜಿ ಮೂಡ ಅಧ್ಯಕ್ಷರು ಹಾಗೂ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾದಂತಹ ಶ್ರೀ ಮುನಿರಾಮದವರನ್ನ ವೇದಿಕೆಗೆ ಬರಮಾಡಿಕೊಂಡಿದ್ದೇವೆ. ದಯವಿಟ್ಟು ಪೊನಿಧ್ವನಿ ತಂಡದವರು ವೇದಿಕೆಯಲ್ಲಿ ಲೈನ್ ಅಪ್ ಆಗಬೇಕು. ಸ್ವಲ್ಪ ಮುಂದಕ್ಕೆ ಹೋಗಿ. ಲೈಟ್. ಮುನಿರಾಮದವರು ಮಾಜಿ ಮೂಡ ಅಧ್ಯಕ್ಷರು ಮತ್ತು ದಸರಾ ಸಮಿತಿಯ ಗೌರವ ಸಲಹೆಗಾರರು ಕೂಡ. ಜೋರಾದ ಚಪ್ಪಾಳೆಯೊಂದಿಗೆ ಈ ತಂಡವನ್ನು ಬೀಳ್ಕೊಡುವುದಕ್ಕೆ ಅಂತ ವಿನಂತಿಸಿಕೊಳ್ಳುತ್ತೇನೆ. ಮುಂದಕ್ಕೆ ಸರಿಗಮಪ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಮುಂದುವರಿಯಲಿದೆ.
ನಮಸ್ಕಾರ. ಅಲ್ಲರಿ, ನಮ್ಮ ಭರತನಾಟ್ಯ, ನಮ್ಮ ಸಂಸ್ಕೃತಿ ಸಾರುವಂತ, ಭಾರತದಲ್ಲೇ ಹುಟ್ಟಿರುವಂತ ಒಂದು ಭರತನಾಟ್ಯ ನೋಡಿದ್ರಿ, ಎಷ್ಟು ಚೆನ್ನಾಗಿತ್ತಲ್ವಾ? ಅದಾದ್ಮೇಲೆ ನೋಡಿ, ನಮ್ಮ ಅರೆಬಾವಿ ಅಂದ್ರೆ ಕೊಡಗು ಅರೆಬಾವಿ ಆ ಒಂದು ಸಂಸ್ಕೃತಿನ, ಗೌಡರ ಸಂಸ್ಕೃತಿನ ಸಾರುವಂತ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ರು. ಚೆನ್ನಾಗಿತ್ತಲ್ವಾ? ಚೆನ್ನಾಗಿದ್ಮೇಲೆ ಏನ್ ಮಾಡ್ಬೇಕು ಹೇಳಿ? ಏನ್ ಮಾಡ್ಬೇಕು? ಚಪ್ಪಾಳೆ, ವಿಷಲ್ಲು, ವಾಯ್ಸ್ ಏನೋ ಕೂಗ್ಬೇಕ್ರಿ, ಅಟ್ಲೀಸ್ಟ್ ಆ ಕಲಾವಿದ್ರು ತಲುಪಬೇಕಲ್ವಾ? ಸಖತ್ತಾಗಿತ್ತು. ಆಕ್ಚುಲಿ ನಾನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆ. ನೋಡಿ, ನಮ್ಮ ದೇಶದಲ್ಲಿ ಹುಟ್ಟಿರೋದು ನಾವು ಬಿಟ್ಬಿಟ್ಟು ಬೇರೆ ದೇಶದಲ್ಲಿ ಹುಡ್ಕೊಂಡು ಹೋಗಿದ್ದೀವಿ. ಅಂದ್ರೆ ಭರತನಾಟ್ಯ ಆಗಿರ್ಲಿ ಅಥವಾ ಯೋಗ ಆಗಿರ್ಲಿ ನಮ್ಮ ದೇಶದ ಆರಿಜಿನ್. ಬಟ್ ನಾವೇನ್ ಮಾಡ್ತಾ ಇದೀವಿ, ಬೇರೆಯವ್ರ ಕೈ ಕೊಟ್ಬಿಟ್ಟು ಸುಮ್ಮನೆ ಕೂತಿದ್ವಿ. ಹಂಗಾಗ್ಬಾರ್ದು. ಸೊ ಎಲ್ಲ ಒಂದು ಪ್ರತಿಭೆಗಳನ್ನ, ಎಲ್ಲ ಫಾರ್ಮ್, ಡ್ಯಾನ್ಸ್ ಫಾರ್ಮ್ ಅನ್ನ, ನಮ್ಮ ಇಂಡಿಯನ್ ಕ್ಲಾಸಿಕಲ್ ಫಾರ್ಮ್ ಅನ್ನು ಕೂಡ ನೀವೆಲ್ಲರೂ ಪೋಷಿಸಬೇಕು, ಬೆಳೆಸಬೇಕು ಅಂತ ಸವಿನಯ ಪ್ರಾರ್ಥನೆಯನ್ನ ಮಾಡ್ತಾ, ಈಗ ನಮ್ಮ ಸರಿಗಮಪ ಖ್ಯಾತಿಯ ಎಲ್ಲ ಗಾಯಕರು ವೇದಿಕೆ ಮೇಲೆ ಬಂದಾಯ್ತು. ಇನ್ನೂ ಗಾಯಕರು ಬರಬೇಕು. ಹಾಗಾಗಿ ಅವ್ರನ್ನ ವೇದಿಕೆ ಕರೆಯುವ ಸೀಸನ್ 19 ಅನ್ನ ಗೆದ್ದಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ ಆದಂತಹ ಪ್ರಗತಿ ಬಡಿಗೇರವ್ರನ್ನ ಜೋರಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತಿಸಿ, ಸುಸ್ವಾಗತಿಸಿ. She's winner, season 19 winner. ನಿಮ್ಗೆ ಗೊತ್ತಿರ್ಲಿ, ಒಂದು ಇವೆಂಟ್ ನ ಗೆಲ್ಬೇಕಾದ್ರೆ, ಮ್ಯೂಸಿಕಲ್ ಒಂದು ಜರ್ನಿನ ಗೆಲ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ, ಅದಕ್ಕೆ ತಪಸ್ಸಿರ್ಬೇಕಾಗತ್ತೆ. ಪ್ರಗತಿಯವರೇ, welcome to ನಿಮ್ಮ ಮನೆಗೆ. ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. Thank you so much. At least ಇವ್ರು ಗೊತ್ತಾ? ನೋಡಿದೀರಾ? ನಿಮ್ಮನೆ ಹುಡುಗಿ ಸರ್, ಹೊಡೀರಿ ಸರ್ ಚಪ್ಪಾಳೆ. ಏನ್ ಸರ್ ಚಪ್ಪಾಳೆ ಕೊಡೋದಿಲ್ವಲ್ಲ ನೀವು? ಮೇಡಮ್, ಏನ್ ಗೊತ್ತಾ, ನನ್ಗಂತೂ ಬಹಳ ಖುಷಿ ಆಯ್ತು ನಿಮ್ಮನ್ನ ನೋಡಿ, ಅವ್ರಿಗೂ ತುಂಬಾ ಖುಷಿ ಆಯ್ತು. ಇವಾಗ ನೀವು ನಿಮ್ಮ ಒಂದು ಹಾಡಿನ ಮುಖಾಂತರ ನಮ್ಮೆಲ್ಲರಿಗೂ ಖುಷಿ ಪಡಿಸ್ಬೇಕು. ಗ್ಯಾರಂಟಿನಾ? ಖಂಡಿತನಾ? ಆಮೇಲೆ ನನಗೆ ಒಂದೆರಡು ಭಾಷೆದು ಏನಾದ್ರು ಹೇಳ್ಕೊಡ್ತಾ ಇರ್ಬೇಕು ನೀವು ಅವಾಗ. Thank you. ಬರ್ಲಿ, ಚಪ್ಪಾಳೆ ಕೊಡಿ ನಮ್ಮ ಪ್ರಿಯ ಬಡಿಗೇರವರಿಗೆ. ಹಲೋ, ಪ್ರಿಯಾ ಬಡಿಗೇರ್ ಅಂತ ಹೇಳಿದ್ರು ಸುಮ್ಮನೆ ಓದ್ತಾ ಇದ್ರಲ್ಲ, ಪ್ರಗತಿ ಬಡಿಗೇರ್ ಚಪ್ಪಾಳೆ ಆಕ್ಚುಲಿ. ಓಕೆ, ಒಂದು ನಿಮಿಷ ಮೇಡಮ್, ಸ್ಟಾರ್ಟ್ ಮಾಡಿ.